ಸೊ ಮೊದಲಿಗೆ ನೀವು ಇಲ್ಲಿ ಪ್ರೂಫ್ ಅನ್ನು ನೋಡಿಕೊಳ್ಳಿ, ನಾನು ಎಷ್ಟು ಅರ್ನ್ ಮಾಡಿದ್ದೇನೆ ಅಂತ ಇದೇ ಅಪ್ಲಿಕೇಶನ್ ಇಂದ. ಸೊ ನೀವು ಕೂಡ ನನ್ನ ನಾನು ಮಾಡಿದ ಹಾಗೆ ನೀವು ಕೂಡ ಇದೇ ರೀತಿ ನೀವು ಅರ್ನ್ ಮಾಡಬಹುದು ಪ್ರತಿದಿನವಾಗಿ. ಸೊ ನಾನು ಅದು ಹೇಗೆ ಅರ್ನ್ ಮಾಡಿದ್ದೇನೆ ಅಂತ ಮುಂದೆ ಹೇಳಿಕೊಡುತ್ತೇನೆ. ಸೊ ನೀವು ವಿಡಿಯೋವನ್ನು ಇಲ್ಲಿಗೆ ಸ್ಕಿಪ್ ಮಾಡೋದು ಕೊನೆಯವರೆಗೂ ನೋಡಿ. ಸೊ ಮೊದಲಿಗೆ ನೀವು ಇಲ್ಲಿ ನೋಡಬಹುದು ನಾನು ಎಷ್ಟು ಅರ್ನ್ ಮಾಡಿದ್ದೇನೆ ಅಂತ ಇಲ್ಲಿ ಹಿಸ್ಟ್ರಿ ಕೂಡ ಇದೆ. ಸೊ ನಾನು ಇದೇ ಅಪ್ಲಿಕೇಶನ್ ಇಂದ ಎಲ್ಲ ಅರ್ನ್ ಅರ್ನ್ ಮಾಡಿದ್ದೇನೆ. ಸೊ ಅರ್ನ್ ಮಾಡಿ ಮತ್ತು ಅರ್ನ್ ಮಾಡಿದ ಅಮೌಂಟನ್ನು ಹೇಗೆ ವಿಡ್ರಾಲ್ ಮಾಡೋದು ಅಂದರೆ, ಸಿಂಪ್ಲಿ ನೀವು ಇಲ್ಲಿ ವಿಡ್ರಾಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮ್ಮ ಅಕೌಂಟನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ನಂತರ ನಿಮಗೆ ಎಷ್ಟು ಅಮೌಂಟ್ ಬೇಕು ನೀವು ಅದು ಅಷ್ಟು ಅಮೌಂಟನ್ನು ಇಲ್ಲಿ ಎಂಟರ್ ಮಾಡಿ ನಿಮ್ಮ ಟ್ರೇಡ್ ಪಾಸ್ವರ್ಡನ್ನು ಹಾಕಿ ನೀವು ಅಮೌಂಟನ್ನು ವಿಡ್ರಾಲ್ ಮಾಡಬಹುದು. ಅದು ಹೇಗೆ ಅಂತ ಈಗ ನೋಡೋಣ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ, ನೀವು ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಆ್ಯಪ್ಗೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಅದಕ್ಕಾಗಿ ನೀವು ಇಲ್ಲಿ ನಿಮ್ಮ ಫೋನ್ ನಂಬರು, ನಿಮ್ಮ ಹೆಸರು ಮತ್ತು ಒ ಟಿ ಪಿ ಮತ್ತು ಟ್ರೇಡ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ನೀವು ಈ ಆ್ಯಪಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತಿದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ನಾನು ಎಷ್ಟು ಅಮೌಂಟ್ ಅರ್ನ್ ಮಾಡಿದ್ದೇನೆ ಅಂತ ಇಲ್ಲಿ ತೋರಿಸ್ತಾ ಇದ್ದೆ. ಕರೆಂಟ್ ಬ್ಯಾಲೆನ್ಸ್ ನಂದು ಹದಿಮೂರು ಸಾವಿರ ಇದೆ. ಸೊ ನೀವು ಕೂಡ ಇದೇ ರೀತಿ ಅರ್ನ್ ಮಾಡಬಹುದು. ಅದು ಹೇಗೆ ಅಂದರೆ, ಇಲ್ಲಿ ನಮಗೆ ಎರಡು ವೇಗಳು ಸಿಗುತ್ತದೆ, ಒಂದು ಇನ್ವೆಸ್ಟ್ಮೆಂಟ್ ಮತ್ತು ಇನ್ನೊಂದು ವಿದೌಟ್ ಇನ್ವೆಸ್ಟ್ಮೆಂಟು. ಸೊ ಈಗ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಅಮೌಂಟನ್ನು ಅರ್ನ್ ಮಾಡಬೇಕೆಂದರೆ ನೀವು ಸ್ವಲ್ಪ ಇಲ್ಲಿ ಫೈವ್ ಹಂಡ್ರೆಡ್ ಅಥವಾ ಥೌಸಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅಥವಾ ನಿಮ್ಮ ಹತ್ತಿರ ಯಾವುದೇ ಅಮೌಂಟ್ ಇಲ್ಲ ಅಂದರೆ ನೀವು ವಿದೌಟ್ ಇನ್ವೆಸ್ಟ್ಮೆಂಟ್ ಕೂಡ ಇಲ್ಲಿ ಅರ್ನ್ ಮಾಡಬಹುದು. ಅದನ್ನು ಕೂಡ ನಾನು ಹೇಳಿಕೊಡುತ್ತೇನೆ. ಸೊ ನೀವು ವಿಡಿಯೋವನ್ನು ಇಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಾನು ಮೊದಲಿಗೆ ಇಲ್ಲಿ ಹದಿನಾರು ನೂರ ಎಪ್ಪತ್ತು ರೂಪಾಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ ಮತ್ತು ನನಗೆ ಅದರಿಂದಲೇ ಮೂರು ಸಾವಿರದ ಎರಡು ನೂರ ಆರು ರೂಪಾಯಿ ಇನ್ಕಮ್ ಆಗಿದೆ. ಮತ್ತು ಇಲ್ಲಿ ನಾನು ಬೇರೆ ಬೇರೆ ಪ್ಲ್ಯಾನ್ ಮೇಲೆ ಕೂಡ ಇಲ್ಲಿ ಇನ್ವೆಸ್ಟ್ ಮಾಡಿದ್ದೇನೆ. ಸೊ ಅದರಿಂದಲೇ ನನಗೂ ಕೂಡ ಚ ಒಂದು ಒಳ್ಳೆಯ ಅರ್ನಿಂಗ್ ಆಗಿದೆ. ಸೊ ಈಗ ನೀವು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ ಹೇಗೆ ಅರ್ನ್ ಮಾಡೋದಂದ್ರೆ, ನೀವು ಇಲ್ಲಿ ಸಿಂಪ್ಲಿ ಸ್ಕ್ರೋಲ್ ಮಾಡಿ ನೋಡಿದಾಗ ಇಲ್ಲಿ ನಮಗೆ ಮೂರು ಆಪ್ಷನ್ ಕಾಣುತ್ತದೆ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ಇಲ್ಲಿ ಮೊದಲನೇ ಪ್ಲಾನ್ ಇದೆ ಮತ್ತು ಇಲ್ಲಿ ಸ್ಪೆಷಲ್ ಮತ್ತು ಒಂದು ಲಿಮಿಟೆಡ್ ಲಿಮಿಟೆಡ್ ಅಂತ ಇದೆ. ಸೊ ನೀವು ಮೊದಲಿಗೆ ಇಲ್ಲಿ ನೋಡಬಹುದು, ನಾವು ಇಲ್ಲಿ ಮೊದಲನೇ ಪ್ಲಾನ್ಗೆ ಐದು ನೂರ ಎಂಬತ್ತೇಳು ರೂಪಾಯಿ ಇಲ್ಲಿ ಇನ್ವೆಸ್ಟ್ ಮಾಡಿದರೆ ನಮಗೆ ಡೈಲಿ ಆಗಿ ಒಂದು ನೂರ ಎಪ್ಪತ್ತಾರು ರೂಪಾಯಿ ಸಿಗುತ್ತದೆ. ಅದು ಟೋಟಲ್ ಆಗಿ ಫೋರ್ಟಿ ಫೋರ್ಟಿ ನೈನ್ ಡೇಸ್ವರೆಗೂ, ಅಂದರೆ ಟೋಟಲ್ ಆಗಿ ಎಂಟು ಸಾವಿರದ ಆರುನೂರ ಇಪ್ಪತ್ತೆಂಟು ರೂಪಾಯಿ ನಮಗೆ ಅರ್ನಿಂಗ್ ಆಗಲಿದೆ. ಮತ್ತು ಇಲ್ಲಿ ಎರಡನೇ ಪ್ಲಾನ್ ಏನಂದ್ರೆ, ಇಲ್ಲಿ ನೀವು ಹದಿನಾರು ಹದಿನಾರು ನೂರ ಎಪ್ಪತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ಡೈಲಿ ಆಗಿ ಐದು ನೂರ ಮೂವತ್ನಾಲ್ಕು ರೂಪಾಯಿ ಸಿಗುತ್ತದೆ. ಅದು ಟೋಟಲ್ ಆಗಿ ನಲವತ್ತೊಂಬತ್ತು ದಿನವರೆಗೂ ನಮಗೆ ಅದೇ ಅಮೌಂಟ್ ಸಿಗಲಿದೆ. ಮತ್ತು ಇದು ಟೋಟಲ್ ಆಗಿ ನಿಮಗೆ ಇಪ್ಪತ್ತಾರು ಸಾವಿರದ ಒಂದು ನೂರ ಎಂಬತ್ತೈದು ರೂಪಾಯಿ ಇನ್ಕಮ್ ಆಗಲಿದೆ. ಅಂದರೆ ಇದು ಒಂದು ಒಳ್ಳೆಯ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತ ಹೇಳಬಹುದು. ಆದರೆ ಇದು ಆಯಿತು, ಇದು ಇದನ್ನು ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಬಹುದು. ಈಗ ನಿಮಗೆ ಶಾರ್ಟ್ ಟರ್ಮ್ ಅಲ್ಲಿ ಅರ್ನಿಂಗ್ ಮಾಡದಿದ್ದರೆ ನೀವು ಇಲ್ಲಿ ಎರಡನೇ ಪ್ಲಾನ್ ಕೂಡ ಇಲ್ಲಿ ಚೂಸ್ ಮಾಡಬಹುದು. ನಾವು ಈ ಪ್ಲಾನ್ ಪರ್ಚೇಸ್ ಮಾಡಲು ನಮಗೆ ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಮಾಡಬೇಕಾಗುತ್ತದೆ. ಸೊ ನಾವು ಇನ್ವೆಸ್ಟ್ ಮಾಡಲು ಸಿಂಪ್ಲಿ ಇಲ್ಲಿ ಡಿಪಾಸಿಟ್ ಮೇಲೆ ಕ್ಲಿಕ್ ಮಾಡಿ ನಾವು ಅಮೌಂಟ್ ಅನ್ನು ಡಿಪಾಸಿಟ್ ಮಾಡಬಹುದು. ಅದನ್ನು ಕೂಡ ತುಂಬಾ ಸಿಂಪಲ್ ಇದೆ, ನೀವು ಇಲ್ಲಿ ನೋಡಿ. ಸೊ ನಾವು ಇಲ್ಲಿ ಸಿಂಪ್ಲಿ ಡಿಪಾಸಿಟ್ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ಕ್ಲಿಕ್ ಮಾಡಿದ ನಂತರ ನಮಗೆ ಇದೇ ರೀತಿ ಒಂದು ಇಂಟರ್ಫೇಸ್ ಕಾಣುತ್ತದೆ. ಸೊ ಇಲ್ಲಿ ನೀವು ಎಷ್ಟು ಅಮೌಂಟ್ ಹಾಕಬೇಕಿದೆ ಎಂದು ನೀವು ಇಲ್ಲಿ ಚೂಸ್ ಮಾಡಬಹುದು. ಸಾವಿರ, ಅಥವಾ ಐದು ನೂರು, ಎಷ್ಟು ನೀವು ಬೇಕಾದಷ್ಟು ಅಮೌಂಟನ್ನು ಇಲ್ಲಿ ಡಿಪಾಸಿಟ್ ಮಾಡಿ. ನೀವು ಫೋನ್ ಪೇಯಿಂದ ಮಾಡಬಹುದು ಅಥವಾ ಪೇಟಿಎಂ ಅಥವಾ ಗೂಗಲ್ ಪೇ ಅಥವಾ Q R Q R code ಕೂಡ ಇರ್ತದೆ. ನೀವು ಸ್ಕ್ರೀನ್ಶಾಟ್ ಅನ್ನು ತಗೊಂಡು ನೀವು ಅದರಿಂದಲೇ ಇಲ್ಲಿ ಅಮೌಂಟ್ ಅನ್ನು ಡಿಪಾಸಿಟ್ ಮಾಡಬಹುದು. ಈಗ ಅಮೌಂಟ್ ಅನ್ನು ಡಿಪಾಸಿಟ್ ಮಾಡಿದ್ರಲ್ಲ ನೀವು, ಅದರ ಈಗ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡಬೇಕಂದ್ರೆ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಇನ್ವೆಸ್ಟ್ ಅಂತ ಒಂದು ಆಪ್ಷನ್ ಕಾಣುತ್ತದೆ. ನೀವು ಸಿಂಪ್ಲಿ ಇನ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತ ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಒಂದು, ಎರಡು, ಮೂರ ಮೂರು ಆಗಿರ್ಬೋದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೀವು ಅಷ್ಟೇ ಅಷ್ಟೇ ಅಲ್ಲಿ ಸೆಲೆಕ್ಟ್ ಮಾಡಿ ನೀವು ಸಿಂಪ್ಲಿ ಡಿಪಾಸಿಟ್ ಅನ್ನು ಮಾಡಬೇಕು. ಈಗ ನಿಮ್ಮ ಹತ್ರ ಯಾವುದೇ ಅಮೌಂಟ್ ಇಲ್ಲವೆಂದರೆ ನೀವು ವಿದೌಟ್ ಇನ್ವೆಸ್ಟ್ಮೆಂಟ್ ಆಗಿ ಹೇಗೆ ಅರ್ನ್ ಮಾಡೋದು ಅಂದರೆ, ನೀವು ಇಲ್ಲಿ ಸಿಂಪ್ಲಿ ಈ ಕೋಡ್ಗಳನ್ನು ಶೇರ್ ಮಾಡಬೇಕು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಅಥವಾ ಗ್ರೂಪ್ಗಳು ಇರ್ಬೋದು, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾ ಒಳಗೆ ಗ್ರೂಪ್ಗಳು ಇರ್ತವೆ ಅಲ್ಲ, ನೀವು ಅದರಲ್ಲಿ ಈ ಈ ಲಿಂಕನ್ನು ಶೇರ್ ಮಾಡಬೇಕು. ಶೇರ್ ಮಾಡಿದ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಯಾರಾದರೂ ಅದನ್ನು ಓಪನ್ ಮಾಡಿ ಇಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿದರೆ ನಿಮಗೆ ಪ್ರತಿ ಪರ್ಸನ್ಗೆ ನೂರು ರೂಪಾಯಿ ಸಿಗುತ್ತದೆ. ಹೌದು, ಮತ್ತು ಇಲ್ಲಿ ಟಾಸ್ಕ್ಗಳು ಕೂಡ ಇರುತ್ತವೆ. ಟಾಸ್ಕಲ್ಲಿ ನೀವು ಬಹಳಷ್ಟು ಅಮೌಂಟನ್ನು ಇಲ್ಲಿ ಅರ್ನ್ ಮಾಡಬಹುದು ಇನ್ವೆಸ್ಟ್ಮೆಂಟ್ ಮಾಡದೆ. ಸೊ ಟಾಸ್ಕ್ ಏನಿದೆ ಅಂದರೆ, ಈಗ ನೀವು ನಿಮ್ಮ ಫ್ರೆಂಡ್ಗೆ ಈ ಆ್ಯಪನ್ನು ಶೇರ್ ಮಾಡಿದರೆ ನಿಮಗೆ ನೂರು ರೂಪಾಯಿ ಸಿಗುತ್ತದೆ, ಅದು ಕಂಪಲ್ಸರಿ ಆಗಿ ಸಿಗುತ್ತದೆ. ಮತ್ತು ನಿಮಗೆ ಪ್ರತಿದಿನವಾಗಿ ಇಲ್ಲಿ ಮೂರುನೂರ ಹದಿನೇಳು ರೂಪಾಯಿ ಸಿಗಲಿ ಸಿಗಲಿದೆ. ಅಂದರೆ ನೀವು ಈಗ ಮೂವತ್ತು ಫ್ರೆಂಡ್ಸ್ಗೆ ನೀವು ಈ ಲಿಂಕನ್ನು ಶೇರ್ ಮಾಡಿದರೆ ನಿಮಗೆ ಮೂವತ್ತು ಲಿಂಕಿಗೆ ನಿಮಗೆ ಮೂರು ಸಾವಿರ ಸಿಗುತ್ತದೆ, ಅದು ಅದು ಕಂಪಲ್ಸರಿ. ಮತ್ತು ನೀವು ಪ್ರತಿದಿನವಾಗಿ ಇಲ್ಲಿ ಮೂರು ನೂರ ಹದಿನೇಳು ರೂಪಾಯಿ ಅರ್ನ್ ಮಾಡಬಹುದು. ಹೌದು, ಇಲ್ಲಿ ಡೈಲಿ ನೀವು ಅರ್ನ್ ಮಾಡಬಹುದು. ಸೊ ಇದೊಂದು ಬಂಪರ್ ಆಫರ್ ಎಂದು ಹೇಳಬಹುದು. ಇದು ನಿಮಗೆ ಇನ್ವೆಸ್ಟ್ಮೆಂಟ್ ಇಲ್ಲದೆ ಬೇಕಾದಷ್ಟು ಅಮೌಂಟ್ ಅನ್ನು ಅರ್ನ್ ಮಾಡಿ ಕೊಡುತ್ತಿದೆ. ಸೊ ನೀವು ಈ ಆ್ಯಪ್ ಮೇಲೆ ಟ್ರಸ್ಟ್ ಮಾಡಬಹುದು, ಯಾವುದೇ ಇಲ್ಲಿ ಫ್ರಾಡ್ ಆಗುವುದಿಲ್ಲ. ಮತ್ತು ನಾನು ಕೂಡ ಇಲ್ಲಿ ಪರ್ಸನಲಿ ಯೂಸ್ ಮಾಡಿ ಇಲ್ಲಿ ಬಹಳಷ್ಟು ಅಮೌಂಟ್ ಅನ್ನು ಇಲ್ಲಿ ಅರ್ನ್ ಮಾಡಿದ್ದೇನೆ. ನಾನು ನಿಮಗೆ ಪ್ರೂಫ್ ಕೂಡ ತೋರಿಸಿದ್ದೇನೆ. ಸೊ ಈಗ ನಾನು ಅರ್ನ್ ಮಾಡಿದ ಅಮೌಂಟ್ ಅನ್ನು ವಿಡ್ರಾಲ್ ಕೂಡ ಮಾಡಿದ್ದೇನೆ. ಈಗ ನಾನು ನಿಮಗೆ ಸ್ಕ್ರೀನ್ಶಾಟ್ ತೋರಿಸುತ್ತೇನೆ. ಸೊ ನೀವು ಇಲ್ಲಿ ಪ್ರೂಫ್ ನೋಡಬಹುದು, ನನ್ನ ಅಕೌಂಟ್ಗೆ ಅಮೌಂಟ್ ಕ್ರಿಯೇಟ್ ಆಗಿದೆ. ಸೊ ಆ್ಯಪ್ ಅಲ್ಲಿ ಯಾವುದೇ ಫ್ರಾಡ್ ಇಲ್ಲ, ನೀವು ಜೆನ್ಯೂನ್ ಆ್ಯಪ್ ಆಗಿದೆ. ನೀವು ಇಲ್ಲಿ ಬೇಕಾದಷ್ಟು ಅಮೌಂಟನ್ನು ಆ್ಯಡ್ ಮಾಡಬಹುದು ಮತ್ತು ಇಲ್ಲಿ ಟೆನ್ಷನ್ ಇಲ್ಲದೆ ಇಲ್ಲಿ ಅಮೌಂಟನ್ನು ಅರ್ನ್ ಮಾಡಬಹುದು. ಫ್ರಾಡ್ ಆಗುವುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿದೆ. ಹೋಪ್ ನಿಮಗೆ ಇದೊಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.